ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀವಿ. ನಾವಂತೂ ಈಗ ಮನೆಗೆ ಅದೆಲ್ಲ ಬಿದ್ದೀವಿ ನೋಡ್ರಿ, ಓಡಾಟ ನಡ್ದೈತಿ, ಈಗಂತೂ ಸುಸ್ತಾಗೈತಿ. ಸೊ ರಾತ್ರಿ ವಿಡಿಯೋನ ಶುರು ಮಾಡಾತೀನಿ. ಟೈಮ್ 9:30 ಆಗೈತಿ. ಸೊ ಒಂಚೂರು ಅಡ್ಗೆ ಇತ್ತು, ಅವ್ವ ಮಾಡಿದ್ರು ಮಧ್ಯಾಹ್ನ, ಇನ್ನೊಂದು ಸ್ವಲ್ಪ ಅಡ್ಗಿನ ಉಳ್ದಿತ್ತು, ನಾ ಮಾಡಿದೆ. ಇವಾಗ ಏನೈತಿ, ಚಪಾತಿ ಅಷ್ಟೇ ಮಾಡಿದ್ರೆ ಒಂಚೂರು ಅನ್ನಕ್ಕೆ ಹಚ್ಚಿದೆ. ಯಜಮಾನ್ರು ಮೊಸರು ತೊಗೊಂಬಂದಾರ. ಇವಾಗ ನಮ್ಮ ಮನೆಗೆ ದಿಢೀರಂತೆ ಗೆಸ್ಟ್ ಬರಾಕತ್ತಾರ. ಯಾರು ಏನು ಅಂತೇಳಿ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ರಿ. ಈ ಸದ್ಯಕ್ಕೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮಗೆ ಭಾಳ ಅವಶ್ಯಕತೆ ಐತಿ ಹಂಗಂತೇಳಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣ. ನಮ್ಮವ್ವ ಕೂತಾಳ್ರಿ ಇಲ್ಲಿ.
ಪುಪ್ಪಿ ನೋಡ್ರಿ ತಂಗಾಳಿಗೆ ಬಡಿಸ್ಲತ್ತ.
ಇವತ್ತ ಮಳಿ ಇಲ್ರಿ, ಹಿಂಗ ಇನ್ನೊಂದು 2 ದಿನ ಇದ್ದು ಬಿಡ್ಬೇಕ್ರಿಪ್ಪ ಫ್ರೆಂಡ್ಸ, ಆಗತ್ರಿ. ನಾವು ರಾಯರ ಹತ್ರ ಕೇಳ್ಕೊಂಡಿವಿ, ರಾಯರ ಅನುಗ್ರಹದಿಂದ ನಮ್ಮ ಮನೆ ಆಗಾಕತ್ತದ್ರಿ, ಆಗೈತಿ. ಸೊ ಎಲ್ಲನೂ ಅವರು ಸಾಧಿಸ್ಕೊಡ್ತಾರ ಅನ್ನೋದು ಒಂದು ದೊಡ್ಡ ನಂಬಿಕೆ. ಇಷ್ಟು ದಿನ 2 ತಿಂಗಳು ಓಡಾಡಿದ್ದು ಅಷ್ಟೇ ರೀ, ಈಗ ನಾಳೆ ನಾಡ್ದ ಓಡಾಡೋದು.
ಹೋಗೈತ, ಕರ್ನಾಟಕ ಕಡೆ ಹೋಗೈತ ಮಳಿ ಈಗ.
ಕರ್ನಾಟಕದಾಗ 2 ದಿನ ಸ್ವಲ್ಪ ಊರಿಗೆ ಕಳ್ಸೀವ್ರಿ ನಾವು.
ಹ್ಞೂ. ನಿನ್ನೆ ಮತ್ತು ಅಲ್ಲಿ ರಾತ್ರಿನ ಆಗಕತ್ತಿದ್ದು, ಇವತ್ತಿನ ಚಂತನ ಇಟ್ಟು ಇಟ್ಟು ಆಗೈತೆ ಅಂತ ಮಾಡಾಗೈತಿ. ಇಲ್ಲಿ ಪೂರ್ತಿ ನಿನ್ನೆ ಚಂತನ ಇತ್ತು, ಇವತ್ತು ಕುಲ್ಲ ಆಗೈತಿ, ಯಾವ್ದೇ ಕಡೆ ಹೋಗೈತಿ ಈಗ.
ನಾಳೆಗೆ ಇದ್ರಕಿನ್ನ ಬಿಸಿಲು ಬೀಳ್ತದ.
ಏನು ಎಲ್ಲ ಕರ್ದೈತಿ ಮಾಡ, ಏನಾಗತ್ತ ಗೊತ್ತಿಲ್ಲ. ಅವ ಯಾರ ಕೈಯಾಗದಾನ? ನಮ್ಮ ಕೈಯಾಗ, ನಿನ್ನ ಕೈಯಾಗ,
ಮಳಿರಾಯ ಸ್ವಲ್ಪ ರೆಸ್ಟ್ ಮಾಡಪ್ಪ ತಂದೆ.
ಯಾರ ಕೈಯಾಗ ಇಲ್ಲ ಅವ ಮಳೆರಾಯ.
ಆ ಕಡಿನ ಸ್ವಲ್ಪ ಮಾಡ ಅನ್ಸುತ್ತೆ ನೋಡಿ ಅವಾಗ.
ಅದೇ ಐತೆ ಅಂದಿಟ್ಟು ಇಲ್ಲಿಟ್ಟು ಫುಲ್ ಚಿಕ್ಕಿ ಪಕ್ಕಿ ಇಲ್ಲ ಮತ್ತು ಸಮಸ್ಯೆ ಇಲ್ಲ.
ಚಿಕ್ಕಿ ಬಿದ್ದಿಲ್ಲ, ನಮ್ಮ ಸಣ್ಣವ್ರಿದ್ದ ಚಿಕ್ಕಿ ಬೀಳಿಕ್ ಮಳೆ ಬರ್ತಾನಂದ್ ಗ್ಯಾರಂಟಿ ರೀ.
ಹ್ಞೂ.
ಆ ಚಿಕ್ಕಿಗೆ ಅದಕ್ಕೆ ಏನು ಸಂಬಂಧ ನೋಡು.
ಚಿಕ್ಕಿ ಬಿದ್ರೆ ಮುಗುಲು ಫುಲ್ಲ ಇರ್ತೈತಿ, ಫುಲ್ಲು ಮಾಡ ಮುಸುಗು ಏನೂ ಇರೋದಿಲ್ಲ ಚಿಕ್ಕಿ ಬಿದ್ರೆ.
ಹಾಂ
ಮತ್ತು ಚಿಕ್ಕಿ ಬೀಳ್ಲಿಕ್ಕಂದ್ರೆ ಚಿಕ್ಕಿಗೆ ಚಂದ್ರಗ ಮಾಡ ಮರಿ ಮಾಡ್ಕೊಂಡಿರ್ತೈತಿ,
ಹ್ಞೂ
ಮಾಡಿನ್ಯಾಗ ಸೇರಿರ್ತಾನ ಅಂತ ಹಿರಿಯರು ಹೇಳಿದ್ದು, ನಾವು ಅದೇ ಹೇಳೋದು.
ನಾಳೆಗೆ ಅದೇ ಅದೇ ಅಲ್ಲಿ ತೊಟ್ಲ ಕಾಟ ಕಳ್ಳರು ರಾತ್ರಿ ಮಳ್ಗಿ ಮ್ಯಾಗ ಮುಕ್ಕೋತಿದ್ದೀವಿ ರೀ, ಸಣ್ಣ ಸಣ್ಣವ್ರು ಇದ್ದೀವಿ ನಾವು, ನೆನಪೈತೆ ನನಗಿನ್ನ.
ಹ್ಞೂ.
ಆದ್ರ
ಅಜ್ಜ ಅಜ್ಜಿ ಬನ್ನಿ ಗಿಡ,
ಆಯಿ ಮುತ್ತೆ ಇರ್ತಾರ, ಬನ್ನಿಗಳು ಚಂದಪ್ಪ ಚಿಗರಿ ಚಿಗರಿ ಕಾಯಕತ್ತಾರ ಗಿಡದ ತಳಗ ಅಂತ, ಚಂದಪ್ಪನ ಒಳಗೆ ಗಿಡದ ತಳಗ ಚಿಗಿರಿ.
ಕೂರ್ಗಿ ತಾಳು, ಕೂರ್ಗಿ ತಾಳು. ಹ್ಞೂ ಹ್ಞೂ. ಅದು ಹಾಡ ಐತೆ ಅದು, ಚಿಗರಿ ಚಿಗರಿ ಚಿಕ್ಕಪ್ಪ ಅಂಬ್ರಿಕಾಳ ಮುಕ್ಕಪ್ಪ.
ಅಲ್ಲಿ ಚಂದ್ರ ರಾತ್ರಿ ಹುಣ್ಣಿಮೆ ದಿನ ಚಂದ್ರ ಬರ್ತಿದ್ನಲ್ಲ, ಅಲ್ಲಿ ಡಿಸೈನ್ ಆಗತ್ತಿಲ್ಲ, ಅದು ಗಿಡದ ಥರ ಒಂದು ಡಿಸೈನ್ ಇತ್ತು.
ಹ್ಞೂ. ಡಿಸೈನ್ ಗಿಡದ ಥರ ಡಿಸೈನ್ ಆಗತ್ತಲ್ಲ, ಚಂದ್ರದಾಗ ಆಗತ್ತ, ಚಂದ್ರದಾಗ ನಾನು ಆಕೈತಿ.
ಚಂದ್ರದೊಳಗೆ ಆಕಿತ್ತು ಅದು.
ಗಿಡದ ಬುಡ ಬನ್ನಿ ಗಿಡ ಐತಿ, ಬನ್ನಿ ಗಿಡದ ಬುಡಕ್ಕೆ ಮುದುಕಿ ಗಂಟು ಹೊತ್ಕೊಂಡು ಕುಂತಾಳ ಅಂತ ಹಿಂಗೆ ಹೇಳ್ತಿದ್ರು.
ಚಿಗಿರಿ ಮೇಯಕತ್ತೈತಿ ಅಂತೇಳಿ ಹೇಳ್ತಿದ್ರಿ ಕತ್ತಿ ರಾತ್ರಿ ಮುಕ್ಕೊಂಡಾಗ.
ಹ್ಞೂ. ಹಿರಿಯರು. ಮತ್ತೇನೈತಿ, ರಾತ್ರಿ 10, 10:30 ಆತಂದ್ರೆ ಅಬ್ಬಿ ಮಂಚ.
ಮಂಚ, ಕಳ್ರು.
ಅಬ್ಬಿ ಮಂಚ, ಕೂರ್ಗಿ ತಾಳು, ಅಬ್ಬಿ ಮಂಚದಿಂದ ಒಂದು ಮೂವರು ಕಳ್ಳರು ಅಂತ ತೋರಿಸ್ತಿದ್ರು ಹಿರಿಯರು.
ಅದ್ ದಿನ ಅದೇ ಜಗಿಗೆ ಅಷ್ಟೇ ಕರೆಕ್ಟಾಗಿ ಬೀಳ್ತಿದ್ವು ಅವು ಚುಕ್ಕಿ.
ಬೀಳ್ತಾವ ಮತ್ತು ಈಗಾದ್ರೂ ಬೀಳ್ತಾವೆ, ಮಾಡಿದ್ದು ಗೊತ್ತಾಗಂಗಿಲ್ಲ. ಮತ್ತು ಬೆಳ್ಳಿ ಚಿಕ್ಕಿ ಅಂತೇಳಿ ಮೂರು ಚಂಜೆಲೆ ಬರ್ತ ಬೆಳ್ಳಿ ಚಿಕ್ಕಿ. ಅದು ರಾತ್ರಿ 11 12ಕ್ಕೆ ಅದು ಮುಣುಗ್ತೈತಿ ಅಂತ ಹಿರಿಯರು ಹೇಳಾರು.
ಬೆಳ್ಳಿ ಚಿಕ್ಕಿ.
ಬೆಳ್ಳಿ ಚಿಕ್ಕಿ ಮುಣಗತನ ಉಂಡಿಲ್ಲ ನೀವು, ಬೆಳ್ಳಿ ಚಿಕ್ಕಿ ಮುಣುಗ್ತೈತಿ ತಿರುಗಿ ಅಂತಿದ್ರು. ಅವಾಗಿಂದ ಈಗಿಂದ ಎಲ್ಲವೂ ನೋಡ್ರಿ. ಈಗ ಟೈಮ್ ನೋಡ್ಕೊತಿದ್ರಿ ಮೊದಲ. ಟೈಮ್ ಎಂಥದಾರ ಇರಲಿ ವಾಚ್ ಕಟ್ಕೊತಿದ್ರು. ಈಗ ವಾಚ್ ಹೋಯ್ತು, ಮೊಬೈಲು, ಗಡಿಯಾರ ಬಂತು.
ಮೊಬೈಲ್.
ಗಡಿಯಾರ ಅಂಕರು ಈಗ ಎದಕ್ಕೂ ಯಾರ ಮನ್ಯಾಗೂ ಒಂದೊಂದು ಮನ್ಯಾಗ ತೀರಾ ನಮ್ಮಂಥ ಅನ್ಪಾಡ್ ಒಂದಾಗ ಗಡಿಯಾರ ಇಟ್ಟಿರ್ತೀವಿ, 10 ಆತು 9 ಆತು ಅಂತೇಳಿ. ಎಲ್ಲರ ಕೈಯಾಗೂ ಮೊಬೈಲ್ ರೇ. ಈಗ ಮೊಬೈಲ್ ನೋಡ್ಕೊಂಬಿಡ್ತಾರೆ. ಅವಾಗ ಏನರ ಉಣಸಯ್ಯವ, ನನಗೆ ಅವ ಚಿಂತೆಗೈತಿ, ಉಂಡುನು ಉಣ್ಣಲ್ಲವ. ಮುಂಜಾನೆ ಅಟ್ಟು ಅನ್ನ ಉಂಡಿದ್ದು ಒಂದೇ ಕರೆ ಅವ.
ಆಗಳೇ ಆ್ಯಪಲ್ ತಿಂದವ, ಮ್ಯಾಗಿ ತಿಂದ, ಮತ್ತು ಮೋಸಂಬಿ ತಿಂದ, ಶೇವು ತಿಂದನ, ಚುರುಮುರಿ ತಿಂದನ.
ಅದು ಏಟ್ ಅನ್ನ ಅನ್ನ ರೊಟ್ಟಿ ಆದಂಗೆ ಆಗತ್ತನ.
ಮತ್ತು ಗಿರಣಿ ಚಾಲು ಇರುತ್ತೆ ಹಂಗ ಒಂದು.
ಒಮ್ಮೆ ಮೇಕು ಪ್ರಕಾರ ಮೂರು ಹೊತ್ತು ಉಣಿಸ್ತಿದ್ದಿ, ಇವತ್ತು ಅದಾವ ಮುಂಜಾನೆ ಅಷ್ಟು ಮುಂಜಾನೆ ಉಂಡಾನ ಬಿಡು. ಈಗ ನೋಡಿ ಚಪಾತಿ ರೂಲ್ ಮಾಡ್ಕೊಡ್ತಂದ್ರೆ ಒಲ್ಲೆ ಅಂತಾನೆ. ನೋಡು ಅಚಾನಿಕ ಕುಂತು ಹೇಳಕ್ಕೆ ಬೇಸರಾಗಿತ್ತು, ಬರ್ತಾರನ್ನ ಚಪಾತಿ ಆತು ಅನ್ನ ಆತು ಹೊಳ್ಳಿ.
ಇನ್ನೊಂದು 2-3 ದಿನ. ಅಯ್ಯ, ಮತ್ತೆ ಬಂದರಿಗೆ ವ್ಯವಸ್ಥೆ ಮಾಡ್ಬೇಕಲ್ಲ ಮತ್ತು.
ಅದೇ ಅಂತೀನಿ ಅಂದೆ. ಈಗ ಅದೇನು ಮೊಸರು ಹಸ್ಯಾಂಬ್ರ ಏನು ಅಷ್ಟು ಮೊಸರು ತಿಂತಾರೆ.
ಆಗಳೇ ಚೂಡ ಮಾಡ ಮನ್ಸು ಬಂದಿತ್ತು.
ಮತ್ತು ಅದಕ್ಕೆ
ಇವ ಇದ್ರ ಒಲ್ಲೆ ಅಂದ್ರೆ ನೀವ ಬಿಸುಂಬರಂದು ಒಲ್ಲೆ ಅಂತಂದ್ರು. ಅದಕ್ಕತ್ತೆ ಹೋಗಿ ಹೋಗಿ ಬರಂದ ಮ್ಯಾಗ ಅದು ಮೂಗಿನ್ಯಾಗ ಒಂಥರ ಡಸ್ಟ್ ಆದಂಗೆ ಉಂಟಿ ಬಂದಂಗೆ ಆಕತೈತಿ.
ಅಲ್ಲ, ಅದಕ್ಕೆ ನಾ ಚುರ್ಮರಿ ಒಣಗಿಸಿಟ್ಟಿದ್ದೆ ಚೂಡಾಕ ಮತ್ತು. ಆಯ್ತಾ, ಬರಲಿ ಈಗ ಅವ್ರು.
ಆಯ್ತು ತಗೋರಿ ಫ್ರೆಂಡ್ಸ, ಬರ್ಲಿ ಅವ್ರಿ ಸದ್ಯ ಅಂತಾರಲ್ಲ, ಬರ್ಲಿಕ್ಕಿ ಸದ್ದಿ.
ಈಗ ಬರಲಿ ಅವರು ನಾಳೆಗೆ.
ನಮ್ಮವ್ ನಾವು ಏನರ ಸಣ್ಣವ್ರಿದ್ದಾಗ ಕಿಡಿಗೇಡ್ತನ ಮಾಡಿದ್ವಿ ಅಂದ್ರಿ, ನಮ್ಮವ್ವ ಬರೋದ್ರಾಗ ಮಾಡಿ ಹೊರಗೆ ಹೋಗ್ಬಿಟ್ರವ್ರು. ಇದ್ದವ್ರು ನೆವ ಹೇಳೋರು ಪಿರಾದಿ, ಆಕೆ ಹಂಗೆ ಮಾಡಿದ್ಲಿಕ್ಕೆ ಹಿಂಗೆ ಮಾಡಿದ್ಲ್ಯವ್ವ, ನಾ ಮಾಡಿಲ್ಯವ್ವ ಅಂತೇಳಿ. ಬರ್ಲಿಕ್ಕಿ ಮನೆಗೆ ಮಾಡ್ತೀನಿ ಅನ್ನಕ್ಕೆ ನಮ್ಮವ್ವ.
ಈಗ ಅದ ಅಂದೆ, ಜ್ಯೋತಿ ಆಂಟಿ ಬರಲಿ ಈಗ ಮುಂಜಾನೆ ಮಾಡಾಕಂತ್ರಿ, ಏನೇನು ಮಾಡ್ತೀರಿ?
ಯವ್ವ ತಾಯಿ, ನಮ್ಮ ಅವ್ವನ ಮೂಗ್ಬಟ್ಟೆ ಎಟ್ಟು ಪಳ ಪಳ ಹೊಳಿತಿತ್ತು ನೋಡ್ರಿ. ಇನ್ನ ಇದಕ್ಕಿನ್ನ ದೊಡ್ಡದಿತ್ತು ನಾವು ಸಣ್ಣವ್ರಿದ್ದಾಗ, ಅದು ಭಾಳ ಮಸ್ತ್ ಇತ್ತು ರೀ. ಅಜರ ಮುರಿತದಿಲ್ಲ ಈಗ ನೋಡ್ರಿ.
ಹಳ್ಳು ಇದು ಆತ್ ಏನ ಆತದು, ಒಂದು ಹಳ್ಳು ಉದ್ರಿತ್ತು.
ಮುರಿತು ಮುರಿತು. ಅದು ಒಳ್ಳೆ ಹಾಕ್ಲಿಲ್ಲಲ್ಲ ಅಳ್ಳು.
ಕುಂದ್ರಂಗಿಲ್ಲ ಅವ್ರು.
ಇದು ಹಂಗ ಐತಾರ, ಅದ್ರಷ್ಟು ಕಳ ಐತ್ ಬಿಡು. ನಿನ್ನ ಮಾರಿಗೆ ಇದು ಸುತ್ತಾಗತ್ತೆ.
ಐತಿ ಅದ ನವಿಲ್ದಂಗೆ ಐತಿ, ಅದನ್ನು ಬೇರೆ ಇತ್ತದ ನಮ್ಮ ಆಟ.
ನಾ ಇದು ಬೇರೆ ಐತದ, ಚಂದ ಇತ್ತದ, ಅವಾಗಿನಂಗೆ ಬರಲ್ಲ.
ಬರ್ರಿ ಹತ್ತು ನಿಲಿಗೆ ಅತ್ಯಾಗ ಇಟ್ಕೊಂಡು ಮುತ್ನಂತ ಕೈ ಮುಂದಿಟ್ಕೊಂಡು ಕುಂತೀನಿ ನೋಡ್ರಿ ತಂಡಿಗೆ.
ಇವತ್ತು ತಂಡ ಇಲ್ಲಿನ ಕುದಿ ಐತಿನ ಉಲ್ಟಾ.
ತಂಡಿ ಏನು ಭಾಳ ಇಲ್ರಿ ಇವತ್ತ, ಥಂಡಿ ಭಾಳ ಇಲ್ಲ ಇವತ್ತ. ಮತ್ತು ಆದ್ರೂ ದಗದು ಏನು ಹೇಳ್ರಿ, ಏನರ ಇಟ್ಟು ಮಾಡೋದಾ, ಏನರ ಮಾಡ್ತೀವಿ ಅಂದ್ರೆ ನೋಡ್ರಿ ಅವ್ರ ಕೆಲ್ಸಕ್ಕೆ ನಮ್ಮ ಕೆಲ್ಸಕ್ಕೆ,
4-5 ದಿನ ಆಯ್ತು ನಮ್ಮವ್ವ ಬಂದಾಗಿಂದ ಅಕ್ಕಿನೇ ಮಾಡಾಡ್ರಿ. ನಾ ಅಂತೂ ಅಡುಗೆ ಮನ್ಯಾಗ ಹೆಚ್ಚು ಅಣಿಕಿನೇ ಹಾಕಿಲ್ಲ.
ಅವ್ರ ಕೆಲ್ಸಕ್ಕೆ ನಮ್ಮ ಕೆಲ್ಸಕ್ಕೆ
ಮೊಮ್ಮಕ್ಕಳು ತಾನು ಕೆಲಸ ಅಡಿಗೆ ಎಲ್ಲ ಅವ್ರತ್ತು ಅವ್ರ ಪಾಡಾತ ಅನ್ನಂಗಾಗೈತಿ. ನಾನಾಯ್ತು ನನ್ನ ಪಾಡಾತ ನಾ ಹೊರಗೆ ತಿರ್ಗಾಕ ನಮ್ಮ ಅಂತಿದ್ಲಲ್ಲ, ನೀವೇನು ಯಾಕೆ ಮಾಡ್ಕೊಂಡು ಹೊರಕಣ ಹೋಗಿ ನನ್ನ ಕೆಲಸ ಅಂತೇಳಿ. ನಮ್ಮವ್ವ ಈಗ ನನ್ನ ಜಾಗಿನೇ ನಮ್ಮವ್ವ ಬಂದ, ನಮ್ಮ ಅವ್ವನ ಜಾಗಿನೇ ನಾ ಬಂದೀನಿ ಮನೆ ಕೆಲಸಿನೊಳಗ್ರಿ.
ತಿರ್ಗಾಕ. ಇದೇ 2 ದಿನ ಅಲ್ಲ, ಮತ್ತೇನೈತಿ. ಎಲ್ಲರೂ ಬರ್ರಿ. ಶ್ರಾವಣ ತಿಂಗ್ಳದಾಗ ಮನೆ ಓಪ್ನಿಂಗು ದೂರ ಆಗತ್ತಾ ಕರ್ನಾಟಕದ ಮಂದಿಗೆ ಬಾ ಅನ್ನೋಕ್ಕೂ ನಮ್ಗೆ ಆಗ್ಲಾರ್ದಂಗೆ. ಯಾಕಂದ್ರೆ ಒಬ್ರು ಇಬ್ಬರು ಹೋಗೋದಲ್ಲ, ಆ ಕಡೆ ಬಿಜಾಪುರ, ಬಾಗಲಕೋಟೆ, ಬೆಳಗಾವ ಹಿಂಗೆ ಏಟ್ರ ಹೋದಾರು ಈ ಕಡೆ ಮಾತು ಕತೆ ತಿಳಿಯಂಗಿಲ್ಲ. ಅದ್ರಾಗ ನಮ್ಮ ಕಡೆ ಮಂದಿ ಒಂದು ಸ್ವಲ್ಪ ಬಿಜಾಪುರ ಇಚ್ಚಾಕ ಬರೋದು ಭಾಳ ಕಮ್ಮಿ. ನಾವೇನೈತಿ ಬಿಜಾಪುರದ ಆಚೆ ಕಡೆ ಮಂದಿ, ಬಾಗೇವಾಡಿ, ಬಿಜಾಪುರ, ಹುನಗುಂದು, ಇಳಕಲ್ಲು, ಮುದ್ದೇಬಿಹಾಳ.
ಒಳೆಯ ಚಿಕಿನ ಈ ತವರೂರ ಅಂತೇಳಿ, ಬಿಜಾಪುರದಾಚೆ ನನ್ನ ತವರೂರ ಅಂತೇಳಿ.
ನಾವು ಹೊಳೆ ಹಚ್ಚಕ್ಲಾರ ನೋಡ್ರಿ, ಹೊಳೆ ಹಚ್ಚಕ್ಲಾರ ನಾವು. ನಮ್ಗೆ ಆ ಕಡೆದ ಭಾಳ ಅಷ್ಟು ಇಲ್ಲಿ ಚಕ್ಳದ ಏನು ಮಹಾರಾಷ್ಟ್ರ ಕಡೆ ಅಂದ್ರೆ ನೀನ ಗಟ್ಟಿ ಹೋಗಂತಾರೆ. ನನಗೆ ಹೋಗೋದ್ಕ ಬರೋದ್ಕ ನಮಗೂ ಎಷ್ಟು ದಿನ ಹೊಕ್ಕಿವಿ ಬರ್ತೀವಿ ರೀ, ಕೈಕಾಲು ಇರತ್ತನ ಇಟ್ಟು ಹೊಕ್ಕಿವಿ ಬರ್ತೀವಿ. ಆದ್ರೆ ಅವಾಗಿನಂಗೆ ಮತ್ತೆ ಈಗ ಆಗೋದಿಲ್ಲ, ಏಟೋ ಕೈಕಾಲುಗಳೇ ನಿಂತು ಹೋಗ್ಯಾವ. ಸಣ್ಣಗೆ ಅಡ್ಡಾಡ್ತೀವಿ ನೋಡ್ರಿ, ಅವಾಗಿನೊಟ್ಟು ಆಗೋದಿಲ್ಲ.
ಎಲ್ಲರೂ ಹೆಣ್ಣು ಮಕ್ಳಿಗೆ ಮದ್ವೆ ಮಾಡಾಗ ನಿಮ್ಗೆ ಅಡ್ಡಾಡಕ ಊರು ಸಮೀಪ ಆಗ್ಬೇಕು, ಹಂಗೆ ಮದ್ವೆ ಮಾಡ್ಕೊಡ್ರಿ. ದೂರ ಊರಿಗೆ ಕೊಡಕ್ಕೆ ಹೋಗ್ಬೇಡ್ರಿ, ಐರನ್ ಭಾಳ ಆಗುತ್ತೆ, ಬಸ್ನ್ಯಾಗ ಬ್ಯಾಸರ ಆಗುತ್ತೆ ನೋಡ್ರಿ, ಹೌದಿಲ್ಲ?
ಅವಾಗ ನಂಗೆ ಇಲ್ಲ ಬಿಡ್ರಿ. ಅವಾಗ ಸೊಲ್ಲಾಪುರಕ್ಕೆ ಹೋಗ್ಬೇಕಾದ್ರೆ ಅವು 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 ಮುಂಜಾನೆ 7ಕ್ಕೆ ತಯಾರು.
ಒಂದ ಸಿಂಗಲ್ ರೋಡ್ ಇತ್ತು ಅವಾಗ ರೀ. ಈಗ 4 ಲೈನ್ ಆಗ್ಯಾವ ಈಗ, ಹಂಗಾಗಿ ಲಗುಟ್ ಬರ್ತಾರೆ.
ಮುಂಜಾನೆ 6, 7ಕ್ಕೆ ಕಡೆಗೆ 8ಕ್ಕೆ ಮನೆ ಬಿಟ್ವಿ ಅಂದ್ರೆ 4, 5 ಆಕಿತ್ತು ಇಲ್ಲಿಗೆ ಬರೋದ್ರಾಗ.
ಹೌದು, ಹಾಂ, ದಿನನೇ ಒತ್ತೆ ಮುಣಗ್ತಿತ್ರಿ.
ಈಗ ಏನೈತಿ, 10 ಆಗಲ್ದಕ್ ಬಿಡು, 11 ಆಗಲ್ದಕ್ ಬಿಡು ಅಂತೀವ್ರಿ. 10 11 ಆದ್ರೂ 11ರೊಳಗೆ ಬಿಡ್ತೀವಿ ಊರು. 11ರ ಮ್ಯಾಗ ಇನ್ನೂ ತನಕ ಹೋಗಿಲ್ಲ. 11ಕ್ಕೆ ಬಿಟ್ಟರು, 10 11ಕ್ಕೆ ಬಿಟ್ರು 3, 3:30 ಅನ್ನೋದ್ರಾಗ ಸೊಲ್ಲಾಪುರ ತಲುಪ್ತೀವಿ ನೋಡ್ರಿ. ಈಗ ರಿಕ್ಷಾಕ್ಕೂ ನಮ್ಗೆ ಟೆನ್ಷನ್ ಇಲ್ಲ, ಯಾರಿಗಾರ ಕೇಳಬೇಕು ಅನ್ನಂಗಿಲ್ಲ, ಹೇಳ್ಬೇಕು ಅನ್ನಂಗಿಲ್ಲ. ಬಾಳಿ ವೇಷ ಅಂದ್ಬಿಟ್ರೆ ಯಾರಾದರೂ ತಂದು ಬಿಡ್ತಾರೆ.
ಮೇನ್ ಏರಿಯಾ ರೀ ಅದು.
ಹಿಂಗಾಗಿ ಯಾವಾಗ ಟೆನ್ಷನ್ ಇಲ್ಲ, ಕಿರಿಕಿರಿ ಇಲ್ಲ ನೋಡ್ರಿ ಈಗ. ಆದ್ರೂ ದೂರ ಎಕ್ಕರ್ಲಾಡೇನ್ರಿ ಇಷ್ಟು ದಿನ, ಇನ್ನು ಆಗೋದಿಲ್ಲ. ಅವಾಗ ಒಂದಿಷ್ಟು ದಿನ ಮಕ್ಳು ಕೂಡ ಎಕ್ಕರ್ಲಾಡೀವಿ.
ನಮ್ಮವ್ವ ಮುದುಕಿ ಆದಡ್ರಿ, ನಮ್ಮವ್ವ ಮುದುಕಿ ಆದಡ್ರಿ, ಈಗ ಆಗಂಗಿಲ್ಲ ನಮ್ಮವ್ವ ಅಡ್ಡಾಡೋದು. ಅದಕ್ಕೆ ನಾ ಅಂತೀನಿ, ಇಟ್ಟು ದೂರ ಯಾಕೆ ಕೊಟ್ಟಿ, ಕರ್ನಾಟಕದಾಗ ಯಾಕೆ ಕೊಡಿಲ್ಲ, ಅಂತೇಳಿ.
ಅವಾಗ ಒಂದಿಷ್ಟು ದಿನ ಅಯ್ಯ ನೋಡ್ರಿ, ಮತ್ತೆ ಹಂಗಾರೆ ಯಾಕೆ ಕೊಟ್ಟಿ
ಹಣೆ ಬಾರ ಎಲ್ಲಕ್ಕೂ ಪೇರೆಂಟ್ಸ್ಗಳದು, ತಂದೆ ತಾಯಿಗಳದು ಏನೇ ಇರಲಕ್ಕ ಎಲ್ಲದಕ್ಕೂ ಹಣೆ ಬಾರ ಅಂದ್ಬಿಡ್ತಾರ.
ನೋಡ್ರಿ.
ಹಣೆ ಬಾರ ಅಂದ್ರೆ ಮುಂದಿನವ್ರು ಯಾರು?
ಎಲ್ಲದಕ್ಕೂ ಕಮೆಂಟ್
ಅದಕ್ಕೆ ಕ್ವಶನ ಮಾಡೋದು ಬೇಕಾಗಿಲ್ಲ.
ಅಲ್ಲ, ಹಿರಿಯರು ಏನು ಹೇಳ್ತಾರ್ರಿ, ಯಾವ್ದಕ್ಕೆ ನೋಡಿದ್ರು ಕಮೆಂಟು ಲೈಕು ಶೇರ್ ಮಾಡ್ತಿರ್ತೀರಿ, ಇದನ್ನು ಲೈಕ್ ಮಾಡಿ ಹೇಳ್ರಿ. ಏನೇ ಇರಲಿ, ಉಣ್ಬೇಕು ಉಡ್ಬೇಕು ಅಂದ್ರೆ ನಮ್ಮ ಕೈಯಾಗಿರ್ತೈತಿ, ಹೌದಂದ್ರೆ ಅಲ್ಲಂದ್ರೆ. ಲಗ್ನ ಒಂದು ಹುಟ್ಟು, ಒಂದು ಲಗ್ನ, ಇನ್ನೊಂದು ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದ, ಇವು ಮೂರು ನಮ್ಮ ಕೈಯಾಗ ಒಟ್ಟ ಇಲ್ಲ. ನಾವು ಹಿರಿಯರು ಹೇಳಿದ್ದು ಕೇಳಿವ್ರಿ ಪುರಾಣ ಪುಸ್ತಕದಾಗ. ನಾನು 7-8 ವರ್ಷದ ಮದುವೆ ಆದಿಂದ ಹಳೆ ಊರಾಗಿದ್ದೀನಿ ರೀ, ರಾಮಗಿರಿ ಮುತ್ತನ ಮಠದಲ್ಲಿ. ಅಲ್ಲಿ ಹೇಳ್ತಿದ್ರು ಪುರಾಣ ಪುಸ್ತಕದಾಗ, ಇವು ಮೂರು ಬ್ರಹ್ಮನ ಲಿಖಿತ ಅಂತ. ಬ್ರಹ್ಮ ಬರದ ಲಿಖಿತಕ್ಕ ಎಲ್ಲೆಲ್ಲಿ ಒಂದು ಅಗಳ ಅನ್ನದ ಮ್ಯಾಗನು ಅವ್ರದೇ ಅಂತ ಋಣ ಇರ್ತಂತ ಹಿರಿಯರು ಹೇಳ್ತಾರೆ ಇದನ್ನ.
ನನ್ನ ಗಂಡ ದೀಪಕ್ಕನ ಜೋಡಿ ಸವಿತಾ ಅಂತೇಳಿ ಬರೆದು ಬಿಟ್ಟಿದ್ದ ಬ್ರಹ್ಮ.
ಮತ್ತು ಅವಾಗ ನೋಡ್ರಿ, ಮಹಾರಾಷ್ಟ್ರಾಗ ಯಾಕೆ ಹೆಣ್ಣು ಸಿಗಬಾರ್ದು ಅವನಿಗೆ?
ಇವನ ನನ್ನ ಗಂಡ ಪತಿರಾಯ ಅಂತೇಳಿ ಬ್ರಹ್ಮ ಬರೆದು ಕಳಿಸ್ಬಿಟ್ಟನ್ರಿ.
ಅಲ್ಲ, ಅವನಿಗೆ ಯಾಕೆ ಇಲ್ಲೇ ಮಹಾರಾಷ್ಟ್ರಾಗ ಹುಡುಗಿ ಸಿಗಬಾರ್ದು ಹೇಳ್ರಿ?
ಹಂಗಾಗಿ ನೋಡ್ರಲ್ಲ,
ಕರ್ನಾಟಕದಾಗ ಒಬ್ಬವನ್ ಜೋಡ್ ಮಾಡ್ಕೊಂಡು ಬಂದು ಹುಡುಗಿ ಪಾಸಾಗೆ ತಂದು.
ಪುಣ್ಯಾತ್ಮ ಕರ್ನಾಟಕದಾಗ ಹುಡ್ಕೋತ್ ಬಂದ್ಬಿಟ್ಟಾರ್ರಿ ಪಾಪ.
ನೋಡ್ರಿ ಹೆಂಗೈತಿ ಹೇಳ್ರಿ ನೀವು.
ಪುಣ್ಯಾತ್ಮ ಮಹಾರಾಷ್ಟ್ರದಾಗ ಎಣ್ಣ ಸಿಕ್ಕಿಲ್ ಕಾಣಿಸುತ್ತ ನಮ್ಗೆ ಯಜಮಾನಪ್ಪಗ, ಹಂಗಾಗಿ ಅಲ್ಲಿಗೆ ಓಡ್ ಬಂದ್ಬಿಟ್ಟಾರ್ರಿ.
ಎಲ್ಲದಕ್ಕೂ ಬರೇ ಮೇಡಮ್ಗ, ಎಲ್ಲದಕ್ಕೂ ಮೇಡಮ್ಗ ಕರೆಕ್ಟ್ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ನಾ ಹೇಳಿದ ಮಾತು ಏನಾರ ಹೇಳೋಣ, ಮತ್ತು ನಿಮ್ಮ ಮನೆ ಬರವ ನಾನಾರ ಏನು ಮಾಡ್ಲಿ ಅನ್ನೋದಕ್ಕ ನನ್ನ ಮಗಳು ನನಗೆ ಚುಚ್ಚಿ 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 ಹೇಳ್ತಾಳ, ಕೇಳ್ತಾಳ.
ಟಾಚನಿ ಹೊಡಿತೇವ್ರಿ, ಚುಚ್ಚಿ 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 ಟಾಚನಿ ಹೊಡಿತಿ.
ಇದು ಕರೆಕ್ಟಾ ತಪ್ಪ ನೀವೇ ಲೈಕ್ ಮಾಡಿ,
ಮತ್ತೆ ಈ ಸತಿ ದೂರ ಆಗತ್ರಿ ಊರ, ಇನ್ ಮ್ಯಾಗ ಅಡ್ಡಾಡೋದಾಗಲ್ಲ ಅಂದ್ರೆ ನಾವು ಅದೇ ವಿಚಾರ ಮಾಡ್ತೀವಿ. ಮಾಡತ್ನ್ಯಾಗ ಸಮೀಪಿದ್ದು ಮಾಡ್ಬೇಕಾಗಿತ್ತು, ಅಡ್ಡಾಡಕ್ ಬರ್ತಿತ್ತು ಅಂತ ನಾವ್ ಅಂತೀವಿ. ಇದಕ್ಕೆ ನೀವು ಏನಂತೀರಿ? ನೀವು ಕಮೆಂಟ್ ಮಾಡಿ ಹೇಳ್ರಿ.
ಎರಡಕ್ಕೂ ಕಮೆಂಟ್ ಮಾಡ್ರಿ. ಈಗ ಇದು ಬ್ರಹ್ಮ ಬರದ ಲಿಖಿತ ಲಗ್ನ.
ಅಡ್ಡಾಡಕ್ ಗಟ್ಟಿದ್ರ ದೂರ ಯಾಕಾಗಲ್ಲಕ್ಕ, ಮಕ್ಕಳು ಸುಖದಾಗಿರ್ತಾರ ಅಂತೇಳಿ ಕೊಡ್ರಿ. ಆಗಲ್ಲಪ್ಪ ನಮ್ಗಿಲ್ಲೇ ಸಮೀಪದ್ರಾಗ ನಮ್ಮ ಮಕ್ಕಳು ಪಟಕ್ಕನ ಹೋಗಕ್ಕ ಬರಕ್ಕ ನಮಗೂ ಅನುಕೂಲ ಇರಬೇಕು ಅಂತಂದ್ರ ಸನಿ ಕೊಡ್ರಿ. ಸನಿ ಕೊಡ್ಬೇಕಂದ್ರೂ ಎಲ್ಲ ಅವ್ರಿಗೆ ತಿಳುವಳಿಕೆ ಬಂದ ಮ್ಯಾಗನೇ ಮದ್ವೆ ಮಾಡ್ರಿ.
ಇದ್ರಾಗ ನಮ್ಗ ನೀವು
ಮದ್ವೆ ಮಾಡಿ ಜವಾಬ್ದಾರಿ ಕಳ್ಕೊಬೇಕು, ತಲೆ ಮ್ಯಾಗ ಭಾರ ಇಳಿಸ್ಕೋಬೇಕು ಅಂತೇಳಿ 10 ಹೆಣ್ಣು ಹಡಿದ್ರು ಮಾಡಬೇಡ್ರಿ, ಒಂದ ಹೆಣ್ಣು ಹಡಿದ್ರು ಮಾಡಬೇಡ್ರಿ. ಈಗಿನ ಕಾಲ ಭಾಳ ಸೂಕ್ಷ್ಮ ಅದಾವು, ಒಂದೊಂದು ಜೀವನ ಇರ್ತಾವು. 10 ಹಡಿದ್ರು ಅವ್ರವ್ರ ಜೀವನ ಒಂದೇ ಇರ್ತೈತಿ, ಒಂದು ಹಡಿದ್ರು ಅವ್ರವ್ರ ಜೀವನ ಒಂದೇ ಇರ್ತೈತಿ ರೀ. ಇನ್ನು ನಮ್ಮ ಅವ್ಗ ಮಕ್ಕಳು 4 ಇರ್ಬೋದು, ನನ್ನ ಜೀವನಕ್ಕೆ ನಾನು ಒಬ್ಬಾಕಿ, ಹೌದಿಲ್ರಿ? ಎಲ್ಲರ ಜೀವನಕ್ಕೂ ಇಂಪಾರ್ಟೆಂಟ್ ಇರ್ತೈತಿ. 10 ಮಂದಿ ಇದ್ರ ಒಬ್ರ ಜೀವನ ಇರ್ಲಿ ಬಿಡು ಅನ್ನೋಕ್ಕಾಗಲ್ಲಲ್ರಿ. ಎಲ್ಲರಿಗೂ ಪ್ರತ್ಯೇಕವಾಗಿ ಒಂದೊಂದು ಆತ್ಮಕ್ಕೆ, ಒಂದೊಂದು ಜೀವನಕ್ಕೆ, ಒಂದೊಂದು ಜೀವಕ್ಕೆ ಆ ಮಹತ್ವ ಇರ್ತೈತಿ. ನಾ ಏನು ಹಾಕೋದು?
ನನಗ ಗೊತ್ತಾಗಲಿಲ್ಲ, ನಿನಗ ಗೊತ್ತಿಲ್ಲ.
ನನಗೂ
ಏ
ಗೊತ್ತಾಗಲಿಲ್ರಿ ಏನು ಹೇಳಕ್ ಹೋಗಿನಿ. ಏಯ್ ಬರಬರಿ ಐತಾಳೆ. ಹೌದು,
ಒಟ್ಟ
ಹ್ಞೂ, ಹಣೆ ಬರ ಹಣೆ ಬರ ಹಣೆ ಬರ ಹಣೆ ಬರ ಹಣೆ ಬರ ಅಂತ ಹೇಳ್ರಿ ನಮ್ಮವ್ವ.
ಲಗ್ನ
ಅದಕ್ಕೆ ಅನ್ನತ್ತೀನಿ ಎಲ್ಲದಕ್ಕೂ.
ಬರದ ಬ್ರಹ್ಮ ಬರದ ಲಗ್ನ ಅನ್ನೋದೊಂದು ಮಾತು.
ಏ ಈಗಿನ ಕಾಲದಾಗ ಹಣೆ ಬರ. ಈಗ ನನ್ನ ಮಕ್ಳಿನ ಏನ್ರ ಮಾಡಿ ನಾ ಹಣೆ ಬರ ಅಂತಂದ್ರೆ ಅವ್ರು ಕೇಳಲ್ರಿ. ಈಗ ಅವ್ರ ಅವ್ವನಂಗೆ ನಮ್ಮವ್ವ ನಡ್ದಿಲ್ಲ ತಿಳಿದು, ನಮ್ಮವ್ವ ನಡ್ದಷ್ಟು ನಾವು ನಡ್ದಿಲ್ಲ, ನಾವು ತಿಳ್ಕೊಂಡಷ್ಟು ನಾವು ಚಲೋ ನಡ್ದಷ್ಟು ಮುಂದೆ ನಮ್ಮ ಮಕ್ಳಂತೂ ನಡೆದೇ ಇಲ್ಲ. ಅಯ್ಯೋ ಏನು ಮಾಡ್ತೀರಿ, ನಾ
ಇದನ್ ಮಾತ್ರ ಖಂಡಿತ ಲೈಕ್ ಮಾಡಿ ನೀವು ಹೇಳ್ರಿ.
ಹೇಳಬೇಕ್ರಿ, ಹೇಳಕ್ಕಂದ್ರ ನಮ್ಮ ಮಮ್ಮಿಗೆ ಹೇಳಲ್ಲ.
ಇದು ಲಗ್ನ ಸಿಟ್ಟು ಬಂದಾಗ ಹೇಳ್ತಾರೆ ಅವರು, ಹಂಗಾಯ್ತು ಹಿಂಗಾಯ್ತು ಅದು ಆಯ್ತು ಇದು ಆಯ್ತು, ಕೂತಿದ್ದೀನಿ ತೊಡಕ್ ಬರತ್ತವ್ರೆ.
ನಮ್ಮ ಮಮ್ಮಿ ಎಲ್ಲರ್ಗಿ ಪಿರಾದಿ ಹೇಳತ್ತಾಳ್ರಿ ನಂದು. ನೀವು ಮಮ್ಮಿ ಬಗ್ಗೆ ಏನಂತಂದ್ರ ಏನು ಹೇಳ್ಬೇಕು, ಹೆಂಗೆ ಹೇಳ್ಬೇಕು ಪಟ್ಕನ ಬರಲ್ಲಾಗೈತಿ.
ಏನು ಹೇಳೋದಿಲ್ಲ, ಎಲ್ಲದು
ಆದ್ರೆ ಮಮ್ಮಿದೇನ್ರಿ ಒಟ್ಟು ಹಣೆ ಬರ ಏನು ಮಾಡ್ಬೇಕಂತೇಳಿ ಎಲ್ಲದಕ್ಕೂ ನಮ್ಗೆ ಅದೇ ಥರ ಹೇಳಿ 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 ಈ ಒಂದು ಹಂತಕ್ಕೆ ಬಂದೈತ್ರಿ.
ಹಣ್ಣು ಆತ್ರಿ ಎಲ್ಲ.
ಹೇಳಿದ್ದು ಕೇಳೀವಿ ನಾವು ಅಂತೇಳೇನೆ ಇವತ್ತೊಂದು ಸ್ಥಾನದಾಗ ಅದೀವಿ.
ಹಂಗೆ ಇರ್ತೈತ್ರಿ.
ಆರ ನಮ್ಮವ್ವ ಹೆಂಗಂತಂದ್ರಿ, ಒಂದು ಸರಿ ಯಾವ್ದಾರ ಹೇಳಿದ್ರ ಅದನ್ನು ಒಂದು ಸರಿ ಹೇಳಿ ಕೈ ಬಿಡಬೇಕು. ಏನಂತಾರೆ ಅದು ಏನು
ಎಳೆದು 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 ಹಗ್ಗ
ಒಳ್ಳೆ ಮುಳೆ ಹೇಳಿದ್ದ ಹೇಳೋದು ಒಳ್ಳೆ ಮುಳೆ. ಈಗ ನೋಡ್ರಿ ನಮ್ಮ ಮಕ್ಳಿಗೆ ನಾವು ಕಷ್ಟಪಟ್ಟು ಚಂತನ ಅವ್ರ ಮುಂದೆ ಹೇಳ್ಕೊತ ಕೂತಂದ್ರೆ ಅವ್ರ ಕೇಳ್ತಾರೇನ್ರಿ, ಹೋಲ್ ಬಿಡ ಯವ್ವ ಅಂತಾರ. ಹಾಗಾಗಿ ಈಗ ಅವ್ರ ಕಾಲ್ಮಾನ ಬ್ಯಾರೆ ಇತ್ತು ರೀ, ಅವ್ರದ್ದು ಲೈಫ್ ಸ್ಟೈಲ ಬ್ಯಾರೆ ಇತ್ತು, ಅವ್ರ ಜೀವನದ ಅವ್ರ ಜವಾಬ್ದಾರಿನ ಅವರು ಐಡಿಯಾದೊಳಗೆ ಅವ್ರದ್ದೇ ಆದಂಥ ಒಂದು ಇದ್ರೊಳಗೆ ಅವ್ರು ಮಾಡ್ಯಾರ. ಇದು ನಮ್ಮ ಲೈಫ. ಈಗ ನಾವು ಒಂದು ಮನೆ ಜವಾಬ್ದಾರಿ ತೊಗೊಂಡೀವಿ, ನಾವು ಮಾಡ್ತೀವಿ, ಫಾಲ್ತು ಏನೂ ರೊಕ್ಕ ಹಾಳು ಮಾಡಲ್ಲ, ಫಾಲ್ತುದೇನೂ ಮಾಡಲ್ಲ. ಅವ್ರಕಿನ್ನ ಈಗಿನ ಕಾಲದೊಳಗೆ ಒಂದು ಕೈ ಹೆಚ್ಚಿಗೆನೇ ಮಾಡಾಕತ್ತೀವಿ ನಾವು. ಒಳ್ಳೆ ಮುಳ್ಳೆ ಅದು ಹೇಳಕ್ಕೆ ಹೋಗೋಣ ಕಿರಿಕಿರಿ ಬ್ಯಾಸರ ಎಲ್ಲನೂ ಆಗ್ಬಿಡ್ತೈತೆ ನೋಡ್ರಿ. ನಮಗೂ ಕಂಟ್ರೋಲ್ ಶಕ್ತಿನೇ ಇಲ್ಲ.
ನೋಡ್ರಿ.
ಅವ್ರವ್ಗ ಇವು ನಮ್ಮವ್ವ ಅಂತಿದ್ಲು, ನಮ್ಮಮ್ಮ ನಮಗೆ ಬೈತಿದ್ಲು, ಇವ್ರವ್ವ ನಮಗೆ ಬೈತಿದ್ಲು.
ಒಂದ್ 5 ನಿಮಿಷ.
ಏ ಹಂಗಾತ್ ಹಿಂಗಾತ್ಲೇ ನನ್ನ ಮಗು ತಂದು ಹಾಕ್ತಾಳಲೇ ಹಂಗೆ ಹಿಂಗತ್ ನಮ್ಮ ಅಮ್ಮ ಜಗ್ಗಿ. ನಮ್ಮಪ್ಪ ದುಡ್ಡು ತಂದು ಹಾಕವಲ್ಲ, ನಮ್ಮವ್ವ ಒಂದಕ್ಕೆ ಎರಡು ಏನರ ಕಟ್ಬಟ್ಟಿ ಬಿಟ್ಟು ತಂದು ಹಾಕಕ್ರಿ. ನಾವು ಬಡ ಬಡ ನಮ್ಗೇನು ಗೊತ್ತ್ರಿ, ಗಬ ಗಬ ತಿಂದು ಕೂತ್ ಬಿಡಾರು. ನಮ್ಮ ಅಮ್ಮ ಬಂದಿರೇಕ್ರಿ, ಯಪ್ಪ ದೇವ್ರೇ. ಸ್ನೇಹ ಅನ್ನ ಬಂದ್ ಮಾಡು. ನಮ್ಮ ಅಮ್ಮ ಬಂದಾಗ ನಮ್ಮ ಮನ್ಯಾಗ ನಾವು ನಮ್ಮ ಮನ್ಯಾಗ ನಮ್ಮವ್ವ ತಂದಾಕಿದ್ ನಾವು ತಿನ್ನಬಾಗಿದ್ದಿದ್ದಿಲ್ರಿ. ಅಲ್ಲೇ ನನ್ನ ಮಗು ತಂದಾಕ್ತಾಲೇ ನೀವು ತಿಂದು ಕುಂದಿರ್ತಿರ್ಲೆ ಅಂತಿದ್ಲು ನಮ್ಮ ಅಮ್ಮ. ನಮ್ಮ ಅಮ್ಮ ಹಂಗನ ನಮ್ಮವ್ವ ಜಗಳ ಮಾಡಾಕಿ. ನಮ್ಮ ಜೀವನ ನನ್ನ ಮಕ್ಕಳು ನಾ ತರಕಿ ನಾ ಬರಕಿ, ನೀ ಸುಮ್ಮ 2 ದಿನ ಬಂದು ಇದ್ದು ಹೋಗಿ ಯವ್ವ ನೀವ ಅಂತ ಅಂತೇಳಿ.
ಈಗ ಅದ್ರ ರಿಪೋರ್ಟ್ ಆಗೈತ್ ನೋಡ್ರಿ, ಏನ್ರಿ ರಿಟರ್ನ್ ಅಂತೀರ, ರಿಪೋರ್ಟ್ ಅಂತೀರ, ಚೇಂಜ್ ಅಂತೀರ.
ನಮ್ಮವ್ವ ನಮ್ಮ ಮೊಮ್ಮಗನ್ನಕಿ ನಾವೇನಂತೀವಿ, ಮೊಮ್ಮಕ್ಕಳು ಕೂಡ ಸುಮ್ ಕುಂದ್ರು, ನಮ್ಮ ಜೀವನ ಈಗ ನಮ್ಗೆ ಗೊತ್ತಿರ್ತೈತಿ. ಭಾಳ ಹೇಳಿದ್ರ ತಿಳ್ಕೊಳಷ್ಟು ಕೆಪಾಸಿಟಿ ನಮ್ಗೆ ಉಳ್ದೇ ಇಲ್ರಿ ಸದ್ದಿ. ನಾವು ಆ ಥರ ಹೇಳಿಸ್ಕೊಂಡಂಗ ನಾವು ಮಾಡಾತಿದ್ರ ಅದು ಹೇಳಿದಕ್ಕೂ ಬೆಲೆ ರೀ. ನಾವು ಆ ಥರ ಹೇಳಿಸ್ಕೊಳುವಂಥ ನಾವು ಕೆಲಸನೇ ಮಾಡಲ್ಲ. ಒಳೆ ಮುಳೆ ಹೇಳಕತ್ರ ಈಗ ನಮ್ದು ನಮ್ಮ ತಿಪ್ಲ ಟೆನ್ಷನು ರಗಡ್ ಅದಾವ್ರಿ. ಯಾವ ಸುಮ್ ಕೂತ್ ಬಿಡ್ಬೇ ಅಂತ ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ. ಮತ್ತು ಈಗ ಕಂಟ್ರೋಲ್ ಶಕ್ತಿನೇ ಇಲ್ಲ ನಮಗೆ, ಹೌದಿಲ್ರಿ? ಎಲ್ಲ ತಾಯಿದರು ಇದೇ ಕಂಪ್ಲೇಂಟ್. ಯಾಕಂದ್ರೆ ನನ್ನ ಜೊತೆ ಭಾಳ ಮಂದಿ ಶೇರ್ ಮಾಡ್ತಾರ, ಮಮ್ಮಿದರ ಸುಮ್ ಕುಡ್ರಲ್ರಿ ಸಿಸ್ಟರ್ ಖರೇನೆ ಅಂತ ಹೇಳಿ. ಹಿಂಗಾಗಿ
ಅಲ್ರಿ, ಒಳ್ಳೆ ನಮ್ಮವ್ವ ಅದೇ ಹೇಳ್ತಾಳಂತ ಇವ್ರು ಹೇಳ್ತಾರೆ. ಇಬ್ರು ಇದ್ರ ಬದ್ರ ಕುಂತಿರ್ತೀವಿ.
ಪಿರ ಅವ್ವ ಮಗಳದು ಪಿರಾದು ಯೂಟ್ಯೂಬ್ದಾಗ ನಡ್ದೈತ್ರಿ ಸದ್ಯಕ್ಕ.
ಒಂದ್ ಸೆಕೆಂಡು, ಒಂದ್ ನಿಮಿಷ, ಒಂದ್ ನಿಮಿಷ ಜಿದ್ದಲ್ಲ, ಇಬ್ರು ಇದ್ರ ಬದ್ರ ಕುಂತಿರ್ತೀವ್ರಿ. ಒಬ್ರೇ ಮಾತಾಡು ಮಾತಾಡು ಅಂದ್ರೆ 1 2 3 4 ಮಾತಾಡ್ತೀವ್ರಿ. ಅದಕ್ಕೆ ಇದ್ರಿ ಕುಂತವ್ರ ಒಂದ್ ಜವಾಬ್ ಕೊಟ್ರನ ಮತ್ತೊಂದ್ ಬರ್ತೈತಿ. ಏನ್ ಒಟ್ಟ ಅದಾದ್ನ ಬಿಟ್ಟು ಊದೋ ಶಂಕ್ ತಗೊಂಡ್ ನಾವೇ ಊದ್ತೀವನ್ರಿ.
ನಾವ್ ಒಂದೇ ಹೇಳದ್ರಿ ಸದ್ಯಕ್ಕ, ಕಷ್ಟಪಟ್ಟು ಅವಾಗೆಲ್ಲ ಮಾಡೀರಿ, ಸುಮ್ ಬಂದಾಗ 4 ದಿನ ಆರಾಮ್ಸೆ ಇರ್ರಿ. ನಮ್ಮದು ಏನೂ ಭಾಳ ಹಂಗ ಹಿಂಗ ಅಂತ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ಜೀವನ ನಮ್ಗೆ ಹೆಂಗಂತಂದ್ರೆ ಮಾಡಾಕತ್ತೀವಿ ಸದ್ ಮಾಡಬೇಕು, ಮತ್ತೇನ್ರಿ ಬಿಟ್ಟು ಹೋದ್ರೆ ನಡೆಯಂಗಿಲ್ಲ. ಯಾವಾಗ ಬಿಟ್ಟು ಹೋದಂಥ ಟೈಮ್ಗಳು ಎಷ್ಟೋ ಬಂದಾಗೂ ಬಿಟ್ಟು ಹೋಗಿಲ್ಲ. ಈಗ ಒಂದು ಗಟ್ಟಿಯಾಗಿ ನೆಲೆಯಾಗಿ ನಿಂತೀವಿ. ಹಾಗಾಗಿ ಎಲ್ಲರೂ ನಮ್ಮನ್ನು ನೋಡಿ ನಾವು ಮಾಡೋದು ಜೀವನ ನೋಡಿ ಬಳಕಚ್ಚಂಗ ಗಂಡ ಹೆಂಡ್ತಿ ಸದ್ಯಕ್ಕೆ ನಾವು ಮಾಡ್ಕೊಳಕತ್ತೀವಿ. ಅದಕ್ಕೆ ಈಗ ನಮ್ಮದೇ ಲೈಫ್ನೊಳಗೆ ನಮ್ಮದೇ ಆದಂಥ ಒಂದಷ್ಟು ಏನಂತೀರಿ, ಏನಂತಾರಪ್ಪ, ನಿಂದ್ರಿ ನೆನ್ಪು ಮಾಡ್ಕೊಂಡು ಹೇಳ್ತೀನಿ, ಕಮಿಟ್ಮೆಂಟ್ಸ್ಗಳು ನಮ್ಮದೇ ಆದಂಥ ಇರ್ತಾವ್ರಿ. ಹಂಗಾಗಿ ನಾವು ಮಾಡ್ಕೋತೀವಿ. ಸುಮ್ಮಿರು, ಭಾಳ ಹೇಳಬೇಡ, ಸುಮ್ಮಿರು ಅಂದ್ರೆ ಕೇಳಲ್ರಿ ನಮ್ಮವ್ವ. ನಾನು ನಮ್ಮವ್ವನ ಕಂಪ್ಲೇಂಟ್ ಹೇಳತ್ತೀನಿ ನೋಡ್ರಿ ನಿಮ್ಮ ಮ್ಯಾಗ. ನಮ್ಮವ್ವ ನನ್ನ ಕಂಪ್ಲೇಂಟ್ ಹೇಳಕತ್ತಾಳ್ರಿ. ಮೊನ್ನೆ ಯಾರೋ ಸುವರ್ಣ ಸೂಪರ್ ಸ್ಟಾರ್ದಾಗ ತಾಯಿದ ಮಗಳು, ಮಗಳದು ತಾಯಿ ಕಂಪ್ಲೇಂಟ್ ಹೇಳಕತ್ತಿದ್ರು. ಹಂಗತೆ ನೋಡ್ರಿ, ಜಸ್ಟ್ ಅಷ್ಟೇ ಮಾತು, ಮತ್ತು ಸೀರಿಯಸ್ ಅಂತ ನೀವು ಅನ್ಕೋಬೇಡ್ರಿ. ಹಿಂಗೆ ಮಾಮೂಲಿ ನಮ್ಮದು ಡೈಲಿ ರುಟೀನ್ ಇರೋದ್ರಿಂದ.
ಯಾವ ತರ ಅನ್ಕೊಂಡ್ರು ಬರ್ತೈತಿ ನೋಡ್ರಿ.
ಏ
ಸೀರಿಯಸ್ ಅನ್ಕೊಂಡ್ರು ಬರ್ತಾ, ಸುಮ್ ನಾರ್ಮಲ್ ಅನ್ಕೊಂಡ್ರು ಬರ್ತಾ, ಯಾವಾಗಾರ ಅನ್ಕೋರಿ ನೀವು.
ಏ ಅವ್ವ, ಕೈ ನುಸಕತ್ತು, ಟ್ರೈಪಾಡ್ಗಳ ಹಾಕ್ಲಿಲ್ಲ ನಾನು.
ಇದಕ್ ಮಾತ್ರ ನೀವು
ಆಯ್ತು, ಒಂದೇ ಜಾಗಿನಾಗ ಇಷ್ಟು ವಿಡಿಯೋ ಆಗ್ಬಿಡ್ತು ನೋಡ್ರಿ ಸದ್ಯಕ್ಕೆ.
ನೋಡ್ರಿ, ನಾನು ಮಾತಾಡಕ್ರ ಬಿಡ್ತಾ ಒಟ್ಟ ಏನೇ ಇಲ್ರಿ. ಏನಾರ ಆಗನ ಹಂಗಾತು ಹಿಂಗಾತು, ನನ್ ಗಂಡ ಕುಡಿತಾನ, ನನ್ ಗಂಡ ಕುಡಿತಾನ, ನನ್ ಗಂಡ ಹೊಡಿತಾನ, ನನ್ ಗಂಡ ಬೈತಾಳ, ನಮ್ಗೆ ಅದು ಆತು ಇದು ಆತು ಅಂದ್ರ ಏನ್ ಮಾಡ್ಬೇಕವ, ಮಾಡಂಗ್ ಮಾಡಿದ್ವಿ ನಿಮ್ ಮನೆ ಬಾರ ಅಂತ.
ನೋಡ್ರಿ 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 ನೋಡ್ರಿ, ನಮ್ಮ ಒಂದು ಡೈಲಾಗ್ ನೋಡ್ರಿ.
ಸಹಜ ತಾಯಿ ತಂದೆ ಅಮ್ಮ ಮುತ್ತೆ ಅಂತಾರ ಅನ್ನಂಗಿಲ್ಲ. ನಂದು ತಲಿ ಬೆಳಗಾಗಿ ಹೋಗೈತಿ. ನಾವೇನ್ ಹೇಳಿವ್ರಿ ಅಲ್ಲಿಂದ ಇಲ್ಲಿ ತನ
ಹಣೆ ಬಾರ ಎಲ್ಲದಕ್ಕೂ ಇರುತ್ತೆ ನೋಡ್ರಿ, ಒಂದಕ್ಕೆ ಇರಲ್ಲ, ಎಲ್ಲಕ್ಕೂ ಹಣೆ ಬಾರ ಇರ್ತಾವ.
ನಾವ್ ಕಲಿಸಿದ ದಾರ್ಯಾಗ ಬಂದಿರಿ. ಆದ್ರ ಈಗ ನಮಗ ನೀವು ಹೇಳಕ ಕೊಡಂಗಿಲ್ಲ. ಮತ್ ಬೇರೆ ನಮ್ಕಿನ
ನಿಜ ರೀ, ಎಲ್ಲಕ್ಕೂ ಈಗ ಅವಾಗ ಸಣ್ಣವ್ರಿದ್ವಿ ಪರವಾಗಿದ್ದಿಲ್ಲ. ಈಗ ನಮ್ಮ ಬದುಕ ನಮ್ಮ ಜೀವನ ನಾವು ಮಾಡ್ತಿರ್ತೀವಿ. ಎಲ್ಲಕ್ಕೂ ನಂದ ಇರಲಿ ಅಂತ ಬಂದ್ರೆ ನಮಗೂ ಸಹಿಸ್ಕೊಳಕ ಆಗಲ್ಲ ನೋಡ್ರಿ ಫ್ರೆಂಡ್ಸ, ನಿಜ ಹೇಳತ್ತೀನಿ. ಬಟ್ ಎಲ್ಲಕ್ಕೂ ಎಷ್ಟು ಹೆಸರು ಎಲ್ಲಕ್ಕೂ ತಗೊಂತೀವಿ.
ಮೇಡಮ್ ಅರ ಈಗ ಹೋಲ್ರಿ, ನಿಮ್ಮ ಹೊಸ ಮನ್ಯಾಗ ಹೋಗಿಲ್ರಿ.
ನಂದೇ ಆಗ್ಬೇಕತ್ತಾಳ ನಮ್ಮವ್ವ. ಅದಕ್ಕೆ ನಿಮ್ಮ ಮನ್ಯಾಗ ನೀವು ಮಾಡ್ರಿ ನಿಮ್ಮ ಲೈಫ. ನಮ್ಮ ಮನೆಯೊಳಗೆ ನಮ್ಮದೇ ಆದಂಥ ಐಡಿಯಾಗಳು ಇರ್ತಾವ, ಪ್ಲ್ಯಾನಿಂಗ್ಗಳು ಇರ್ತಾವ ಅಂತ ನಾ ಅಂತೀನಿ ರೀ. ಸೊ ಓಕೆ ರೀ ಫ್ರೆಂಡ್ಸ, ವಿಡಿಯೋ ಮತ್ತು ಆಮೇಲೆ ತಗೋತೀನಿ. ನೆಕ್ಸ್ಟ್ ವಿಡಿಯೋ ಫುಲ್ಲ ಲೆಂತಿ ಆಗಿಬಿಡ್ತು. ಮತ್ತು ನೆಕ್ಸ್ಟ್ ಇನ್ನೊಂದು ಲಾಗ್ದೊಂದಿಗೆ ಸಿಗ್ತೀವಿ. ವಿಡಿಯೋಲೇ ಲೆಂತಿ ಆಗಿಬಿಡ್ತು, ಮತ್ತೇನು ಶೇರ್ ಮಾಡ್ರಿ, ನಿಮಗೂ ಬೋರ್ ಆಗಿಬಿಡ್ತೈತಿ. ಧನ್ಯವಾದಗಳ್ರಿ, ನಮಸ್ಕಾರಗಳ್ರಿ ಎಲ್ಲರಿಗೂ. Bye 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 ರೀ, ಟಾಟಾ ರೀ ಫ್ರೆಂಡ್ಸ. ಇವತ್ತಿಂದು ಲಾಗ್ ನಿಮ್ಗೆ ಡಿಫ್ರೆನ್ಸ್ ಇರ್ಬೋದು, ಸ್ವಲ್ಪ ಚೇಂಜಸ್ ಏನು ಮಾಡಲಿ ಹೇಳ್ರಿ. ನಾನಾರ ಚೇಂಜಸ್ ಇದ್ರಾಗ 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 ಒಬ್ಬಾಕೇ ಮಾತಾಡಕ್ಕೆ, ಅದಕ್ಕೆ ನಮ್ಮವನು ಆ್ಯಡ್ ಆಗಾಳ್ರಿ ಇವತ್ತು. ಸೊ ನಿಮಗೆ ನೋಡಿ ಒಂದು ಸ್ವಲ್ಪ ಆದರೂ ಎಂಟರ್ಟೈನ್ಮೆಂಟ್ ಜೊತೆಗೆ. ಹೌದು, ನಮ್ಮ ಮನೆಗೂ ಹಿಂಗೆ ಐತಿ ಬಿಡ್ರಿ ಸೈತ ಸಿಸ್ಟರ್ ಅತ್ತಿ ಒಂದೇ ಅಂದ್ರೆ ಆಯ್ತು ರೀ, ನನಗೆ ಗೊತ್ತಾಗುತ್ತೆ. ಯಾಕಂದ್ರೆ ಭಾಳ ಜನ ಭಾಳ ಜನ
ಯಾವಾಗ್ಲೂ ಯಾವಾಗ್ಲೂ ಎಲ್ಲಾದ್ರಾಗೂ ಆಡಿರ್ತೀನಿ ನಾನು. ಆದ್ರ ಇವರು ಆಡಿದ್ರ ಆಡು ಮಣಿಸ್ಬಿಡ್ತಾರಲ್ರಿ, ನಮ್ಮ ಕೈಕಾಲು ಹಿಂಗ ಆಗದಲ್ರಿ, ಹಿಂಗ ಕರೇವ ಸುಳ್ರಿ ಆಡ ಇರ್ತೀವ್ರಿ ನಾವು. ಆದ್ರೆ ಇವು ಹಿಂದಿನ ಜೀವ ಏನದ, ಹಿಂದಿನ ಜೀವ ಅಂದ್ರೆ ನಮ್ಮವರ್ಕಿನ್ನ ನಾವು ಗಟ್ರೆ, ನಾವು
ನಮ್ಮ ಮನೆ ಮಾಲಕರು ನಾವು, ಅವ್ರ ಮನೆ ಮಾಲಕರು ಅವರು, ಅವ್ರ ಮನ್ಯಾಗ ಅವ್ರದ್ದಾದಂಥ ಐಡಿಯಾಗಳು ಇರ್ತಾವ, ನಮ್ಮ ಮನೆ ನಮ್ಮದಾದಂಥ ಐಡಿಯಾಗಳು ಇರ್ತಾವ.
ಆಯ್ತು ಬಿಡವ, ಅದೇ ಎಷ್ಟು ಹೇಳ್ತಿ.
ಹ್ಞೂ ರೀ, ಆತ್ರಿ. ನೋಡ್ರಿ, ಭಾಳ ಜನ ನನಗೆ ಕಂಪ್ಲೇಂಟ್ ಮಾಡ್ತಿದ್ರು, ನಾವು ಶೇರ್ ಮಾಡ್ಕೋತೀವಿ ಕೆಲವು ಸಲ. ಹೌದೇರ ಸುಮ್ಕೊಂಡ್ರಲ್ರಿ, ನಾವು ಮಾಡಿದ್ದವ್ರಿಗೆ ಒಟ್ಟ ಸಹಿಸಲ್ಲ. ಎಲ್ಲ ಹೌದ್ಯಾರ ಬಂದ್ರ ನಮ್ಮ ಗಂಡೇರು ನಮ್ಮ ಮಕ್ಕಳು ನಮ್ಮ ಮಾತ ಕೇಳಲ್ರಿ ಸಹಿತ ಸಿಸ್ಟರ, ನಾವಂತೂ ಉಚ್ಚಬಾರಿಗೆ ಹಾಕಿವಿ ನೋಡ್ರಿ ಅಂತ ನಮ್ಗೆ ಭಾಳ ಜನ ಶೇರ್ ಮಾಡ್ಕೊಂಡಾರ. ಇವತ್ತೆಲ್ಲರೂ ವಿಡಿಯೋ ನೋಡೋರಿಗೆ ಅನಿಸ್ತೈತಿ, ಹೌದು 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 ನಿಜ ನೀವು ಹೇಳೋದು ಸರಿ ಅಂತ ಎಲ್ಲರೂ ನನಗೆ ಮನ್ಸಿನ್ಯಾಗರೆ ಕಮೆಂಟ್ ಹಾಕ್ಲಿಕ್ಕೆ ಅದನ್ನು ಮನ್ಸಿನ್ಯಾಗರೆ ಇದ್ದೇ ಇರ್ತೈತಿ ನೋಡ್ರಿ ಫ್ರೆಂಡ್ಸ. ಓಕೆ ರೀ, ಹೇಳ್ತಾ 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 ಮಾತಾಡ್ತಾ ಮಾತಾಡ್ತಾ ಎಂಡ್ ಮಾಡ್ತೀನಂತ ಅಂತ ಇಷ್ಟು ಉದ್ದ ಆಗ್ಬಿಡ್ತ್ರಿ.
ಉದ್ದಾತ್ರಿ ಈಗ.
ಒಂದೇ ಜಾಗಿನ ನನ್ನ ಕೈ ನೋಸಾಕತ್ತದ. 20 ನಿಮಿಷ ಐತಿ ಈಗ ವಿಡಿಯೋ ಚಾಲು ಆಗಿ. ನನಗೆ ಆ್ಯಕ್ಚುಲಿ ಎನರ್ಜಿ ಇದ್ದಿದ್ದಿಲ್ಲ ಸದ್ಯಕ್ಕೆ. ಈಗ ಮತ್ತೆ ಬೀಗರು ಬರ್ತಾರಂತೇಳಿ ಈಗ ಮಾಡಬೇಕ್ರಿ, ಯಾಕಂದ್ರೆ ಬಂದವ್ರಿಗೆ ವ್ಯವಸ್ಥೆ ಮಾಡಬೇಕಲ್ಲ. ಹಾಗಾಗಿ ಮತ್ತೆ ಇಷ್ಟು ಎನರ್ಜಿ ತಗೊಂಡು ಮತ್ತು ಸ್ವಲ್ಪ ಅಡ್ಗೆ ಮಾಡಿ ಹೊರಗೆ ಬಂದು ಇಷ್ಟು ವಿಡಿಯೋ ಮಾಡಿದೆ ರೀ. ಇದು ನನಗೆ ಕೆಲಸನೇ ನೋಡ್ರಿ, ಇದು ನನಗಂತೂ ತನ್ನ ಕೊಟ್ಟೈತಿ. ಇದರಿಂದ ನನಗೊಂದು ನನಗೆ ನಮ್ಮ ಯೂಟ್ಯೂಬಿಂದ ನನ್ನ ಮನೆಗೆ ಸಾಕಷ್ಟು ಬೆಂಬಲ ಆಗೈತಿ. ಯೂಟ್ಯೂಬ ನನಗೆ ಭಾಳ ಕೊಟ್ಟೈತಿ, ಅದನ್ನು ಯಾವತ್ತೂ ಮರೆಯೋಕೆ ಹೋಗಂಗಿಲ್ಲ ನಾನಂತ್ರೂ. ಹಾಗಾಗಿ ಇದಕ್ಕೆ ನಾನು ಭಾಳ ಪ್ರಾಮುಖ್ಯತೆ ಕೊಡ್ತೀನಿ ರೀ ಯೂಟ್ಯೂಬ್ಗೆ. ಕೆಲವರು ಮೊಬೈಲ್ ತೊಗೊಂಡು ಟೈಮ್ ಪಾಸ್ ಮಾಡಿದ್ರೆ ಇದು ನನಗೆ ಜೀವನಕ್ಕೆ ಒಂದು ದಾರಿ ನೋಡ್ರಿ ಈ ಸದ್ಯಕ್ಕೆ. ಇದು ಮಾಡ್ಲಿಕ್ಕಂತಂದ್ರೆ ಹೆಂಗಿರ್ತಿತ್ತೋ ಗೊತ್ತಿಲ್ಲ, ಇದು ಮಾಡಿ ಸಾಕಷ್ಟು ನನಗೆ ಏನಂತೀರಿ ಜೀವನಕ್ಕೆ ಒಂದು ದಾರಿ ಆಗೈತಿ. ನಮ್ಗಂತೂ ತನ್ನ ಸಿಕ್ಕೈತಿ. ಇದಕ್ಕೊಂತು ತನ್ನ ಸಿಗೋದಕ್ಕೆ ನಮ್ಮ ಕುವೈತ್ ಸಿಸ್ಟರನೇ ಕಾರಣ ನೋಡ್ರಿ, ಭಾಳ ಹೆಲ್ಪ್ ಆಗೈತಿ. ಸೊ ಹಾಗಾಗಿ ಎಲ್ಲರಿಗೂ thank ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತನ ವಿಡಿಯೋ ನೋಡಿ ಯಾರೆಲ್ಲ ನಕ್ಕಿರಿ, ಯಾರೆಲ್ಲ ಹೌದು ಹೌದು ಇಬ್ರು ಮಾತು ಕರೆ ಅಂತಂತೀರಿ, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಬರೇ ಮೇಡಮ್ ಅವರು ಇಟ್ಟು ಮಾಡ್ತಾರಂತ ಅವ್ರ ಪರವಾಗಿಲ್ರಿ, ನ್ಯಾಯ ಪರವಾಗಿ ಹೇಳ್ರಿ, ನ್ಯಾಯದ ಪರವಾಗಿ ಹೇಳ್ರಿ.
ಇನ್ನ ಐತ್ರಿ, ಇನ್ನೊಂದ್ ದಿನ ಅಕ್ಕಿನ ಮುಂದ್ ಕುಂದ್ರಿಸಿ ನಾನ್ ಮಾಡ್ತೀನಿ ನಿಮ್ ವಿಡಿಯೋನ. ಆದ್ರೆ ನ್ಯಾಯದ ಪರವಾಗಿ ಹಣೆ ಬಾರವ, ನಾವ್ ಏನ್ ಮಾಡಕ್ಕಾಗತ್ತ? ನಿಮ್ಮ ಅನ್ನದ್ರೇನ ಅನ್ನಂತದು ಇದು ಗಾದಿ ಮಾತಾಯ್ತು. ಹಿಂದಿನ ಹಿರಿಯರ್ಲಿಂದ ಬಂದೈತೆ ಏನ್ ಬರೇ ನಾನೇ ಅಷ್ಟೇ?
ಇಲ್ಲ ಇಲ್ಲ, ಹಣೆ ಬರಂದ್ರ ಒಂದಕ್ಕೆ ಇರಲ್ರಿ ಅದು, ಎಲ್ಲದಕ್ಕೂ ಇರುತ್ತೆ.
ಹೇಳ್ತೀನಿ.
ಎಲ್ಲದಕ್ಕೂ ಹಣೆ ಬರಂತೆ ಗಪ್ ಕುಂಡಿರ್ಬೇಕು. ಇವ್ರು ಹಂಗಿಲ್ರಿ, ಅಂದ್ರ ತಮ್ಮ ಮ್ಯಾಗ ಬರ್ತಂದ್ರ ಹಣೆ ಬರಂದ್ ಬಿಡ್ತಾರ. ಅದು ನಾವು ಏನಾದ್ರು ಡಿಗ್ರಿ ಹಚ್ ಕೇಳಕ್ ಹೋದ್ರ ಹಣೆ ಬರ ಅಂತಾರ. ಮತ್ತು ನಾವು ನಮ್ಮ ಪಡಿ ನಾವು ಮಾಡ್ಕೊಳಕತ್ರ ಅದು ಹಂಗಾತು, ಇದು ಹಿಂಗಾತು, ಅದು ಯಾಕ, ಇದು ಯಾಕ, ಇದು ಹಿಂಗೆ ಮಾಡು, ಇದು ಹಂಗೆ ಮಾಡು, ತಲೆ ತಿಂದು ಬದಿರಾಗ್ಬಿಡ್ತ್ರಿ ಯಪ್ಪ.
ಆತಲ್ಲೇ तुझं.
ಖರೇನೆ ಎರಡು ಚಾನಲ್ ಮೇಂಟೇನ, ಮನೆ ಕೆಲಸ, ಓಡಾಟ, ರಗಡ್ ರಗಡ್ ಆಗ್ಬಿಟ್ಟೈತ್ರಿ.
ನಾ ಹೇಳ್ತೀನ್ರಿ, ನಾವು ನಮ್ಮವ್ವರ ಮಾತು ಕೇಳ್ದಂಗ ಈಗಿನ ಮಕ್ಳು ಎಲ್ಲದು ಕೇಳ್ತಾರ.
हा फोन करला.
ಆದ್ರ ತಾವು ಮಾಡುವಂತ ತ್ಯಾಗದ ಮಾತು ಇರ್ತಾವಲ್ರಿ, ಅದ್ರಾಗ ನೀವು ಉಪ್ಪು ಹಾಕ್ಬೇಡ್ರಿ ಅಂತಾರೆ.
हा म्हणजे कुठे आहे?
ನಮ್ಗೆ ಕೇಳೋದಿಲ್ರಿ, ಚಟ ಇರ್ತಾವಲ್ಲ ಉಪ್ಪು ಹಾಕವು, ಹೌದಿಲ್ರಿ?
हा. हा कुठं हो?
ಈಗ ನಮ್
ಓಕೆ ರೀ ಫ್ರೆಂಡ್ಸ್, ಅದೇ ಹೇಳ್ದಂಗ ನಾವು ಅವ್ರವ್ ಇದ್ದಂಗ ನಮ್ಮವ್ ಇಲ್ಲ, ನಮ್ಮವ್ನಂಗ ನಾವಿಲ್ಲ. ನಮ್ಮಂಗೆ ಮುಂದೆ ನಮ್ಮ ಮಕ್ಳು ಅಂತೂ ಇಲ್ವೇ ಇಲ್ರಿ.
हा.
ನಾಲ್ಕನೇ ಪಿಡಿ ಸದ್ಯಕ್ಕೆ.
मग आता
ನಮ್ಮಮ್ಮ ನನ್ನ ಸ್ನೇಹ ಹುಟ್ಟಿದ ಮೇಲೆ ತಿರ್ಕೊಂಡಾಳ್ರಿ. ನಮ್ಮ ಅಮ್ಮನ ಸ್ವಭಾವಕ್ಕೂ ನಮ್ಮ ಅವ್ವನ ಸ್ವಭಾವಕ್ಕೂ ಬೇರೆ.
कधी येतो म्हणले आता?
ಒಂದ ಹೊಟ್ಟೆಗೆ ಇವ್ರು ನಾಲ್ಕು ಮಂದಿ ಹುಟ್ಟ್ಯಾರ ಅಂದ್ರೆ ನಾಲ್ಕು ಮಂದಿದು, ನಾಲ್ಕು ಮಂದಿ ನಾಲ್ಕು ಮಾಸ್ಟರ್ ಪೀಸ್ಗಳು ಇದ್ದಂಗೆ ಅದಾರ ಇವರು.
कुठे आहे आता सध्याला?
ಆದ್ರೆ ಅವ್ರು ಮೂರು ಮಂದಿ ಕಂಪೇರ್ ಮಾಡಿದ್ರೆ ನಮ್ಮವ್ವ ಒಬ್ಬಾಕಿ ಗ್ರೇಟ್ ನೋಡ್ರಿ ಫ್ರೆಂಡ್ಸ್.
आता सध्याला कुठे आहे?
ಯಾಕಂದ್ರೆ ನಮ್ಮ ನಮ್ಮ ತಾಯಿದಾರ ನಮಗೆ ಗ್ರೇಟ ಬೇಡ್ರಿ, ಇಲ್ಲ ನಂಗೆ ಹೋಗಂಗಿಲ್ಲ. ಆದರೂ ಅವ್ರದ್ದೊಂದು ಮೂರು, ಅವ್ರ ಮೂರು ಮಂದಿ ಸ್ವಭಾವ ಒಂಥರ ಚೇಂಜ್ ಐತಿ, ಈ ಅವನ ಸ್ವಭಾವ ಒಂಥರ ಚೇಂಜ್ ಐತಿ.
स्टेटस टाकला.
ನಾವು ನಮ್ಮವನ ಹೊಟ್ಟೆ ನಾವು ನಾಲ್ಕು ಮಂದಿ ಹುಟ್ಟಿವಿ, ನಾವು ನಾಲ್ಕು ಮಂದಿ ಒಂದೇ ತಮ್ಮ
ತೀರ ಭಾಳ
आता पूर्णच काढावं लागतंय
ಥರ ಇಲ್ಲ.
ಆಗತ್ತ ನೋಡ್ರಿ ಮತ್ತ.
ते.
ತೀರಾ ಭಾಳ ಆಗುತ್ತನ ಬ್ಯಾಡ ಅಂತಾಳ್ರಿ. ಭಾಳ ಮಾತಾತಾವು, ನನಗೂ ಬೇಸರ ಆಗೈತಿ, ಕೈ ನುಚ್ಚಕತ್ತಾವು.
आता कसं काढणार आहे खर्च?
ಮತ್ತು ನೆಕ್ಸ್ಟ್ ಇನ್ನೊಂದು ವ್ಲಾಗದೊಂದಿಗೆ ಸಿಗ್ತೀವಿ.
आलंय.
ಮಕ್ಕೊಂಡಿದ್ದೀನಿ ರೀ ಆ್ಯಕ್ಚುಲಿ ನಾನು ಸುಸ್ತಾಗಿ, ಮತ್ತು ಇಷ್ಟು ಎನರ್ಜಿಯಿಂದ ಮತ್ತೆ ಮಾತಾಡಿದೆ ನೋಡ್ರಿ.
हा, घरीच आहे, घरीच आहे.
ಒಂದು ವಿಡಿಯೋನ ಆಯಿತು, ಒಂದು ಕಂಟೆಂಟು ಆಯಿತು, ಮತ್ತು ನನಗೊಂದು ಬದುಕಿಗೆ ಒಂದು ದಾರಿನ ಆಯಿತು ಅಂತ ಹೇಳ್ತಾ ಬಾಯ್ ಬಾಯ್ ರೀ ಫ್ರೆಂಡ್ಸ್.
हा, बोला की बाहेरच आहे.
ಮತ್ತು ಭಾಳ ಮಾತಾತಾವ, ಬಾಯ್ ಮಾಡ್ಬಿಡು.
हा, बोला की. हा, बोला की.
ಬಾಯ್ ಎಲ್ಲರಿಗೂ, ಏನದು, ಗುಡ್ ನೈಟ್.
हा.
ಹಳೆಯ ಮೊಮ್ಮಕ್ಕಳು ಅತ್ತಿ ಎಲ್ಲರೂ ಒಂದ್ರಿ.
हा.
ಸದ್ಯಕ್ಕೆ ನಮ್ಮ ಮನೆ ನಾವು ಒಬ್ಬಾಕಿ ಒಂದು.
हा, बोला की.